Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳುಬಾಗಿಲು ತಾಲೂಕಿನ ನಂಗಲಿ ಗ್ರಾಮದಲ್ಲಿ ನೆಲೆಸಿರುವ ಶ್ರೀ ಕೋದಂಡರಾಮಸ್ವಾಮಿಯ ವಾರ್ಷಿಕ ಬ್ರಹ್ಮರಥೋತ್ಸವ ಅಂಗವಾಗಿ ನಡೆದ ಕಾರ್ಯಕ್ರಮಗಳು ಪುಷ್ಪ ಪಲ್ಲಕ್ಕಿಯೊಂದಿಗೆ ಮುಕ್ತಾಯಗೊಂಡಿದ್ದು, ಈ ಎಲ್ಲ ಸೇವೆಗಳನ್ನು ನೂರಾರು ಸೇವಾಕರ್ತರು ಪ್ರತಿ ವರ್ಷದಂತೆ ಆಯಾ ಸಂಘಗಳ ಭಕ್ತಾದಿಗಳ ಸಹಕಾರದಿಂದ ವಿಜೃಂಭಣೆಯ ಬ್ರಹ್ಮರಥೋತ್ಸವ ನಡೆದಿದ್ದು, ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ಅಯೋಧ್ಯ ಶ್ರೀರಾಮಲಲ್ಲಾ ಮೂರ್ತಿಯನ್ನು ಕೆತ್ತನೆ ಮಾಡಿದ ಅರುಣ್ ಯೋಗಿರಾಜ್ರವರಿಗೆ ಭವ್ಯ ಸ್ವಾಗತವನ್ನು ನೀಡಿ ಗೌರವಿಸಿದ ನಂಗಲಿ ಮತ್ತು ಸುತ್ತಮುತ್ತಲಿನ ಜನತೆಗೆ ತಮ್ಮ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸಿದ ಬೈರಕೂರು ಹೋಬಳಿ ಹೆಬ್ಬಣಿ ಪಂಚಾಯಿತಿಯ ಎಂ ಗೊಲ್ಲಹಳ್ಳಿ ಗ್ರಾಮದ ಕೆಪಿ ಟ್ರಾವೆಲ್ಸ್ನ ಮಾಲೀಕರು, ಸಮಾಜ ಸೇವಕರು, jds ಮುಖಂಡರಾದ ಪ್ರಭಾಕರ್ ಅವರು ಶ್ರೀ ಕೋದಂಡರಾಮಸ್ವಾಮಿಯ ಸೇವೆಯಲ್ಲಿ ತನಗೂ ಅವಕಾಶ ಸಿಕ್ಕಿದ್ದಕ್ಕೆ ಸಂತೋಷ ವ್ಯಕ್ತಪಡಿಸಿದ ಗೊಲ್ಲಹಳ್ಳಿ ಪ್ರಭಾಕರ್ ಅವರು, ನಮ್ಮ ಪೂರ್ವಜರು ಉಳಿಸಿಕೊಂಡು ಬಂದಿರುವ ದೇವತಾ ಕಾರ್ಯಗಳು ಹೀಗೆ ಮುಂದುವರಿಯಲಿ, ಈ ನಾಡಿಗೆ ಉತ್ತಮ ಮಳೆಯಾಗಿ, ರೈತರಿಗೆ ಒಳ್ಳೆ ಬೆಳೆಯಾಗಿ, ಜನರು ಸುಭೀಕ್ಷದಿಂದ ಇರಲಿ ಎಂದು ಬ್ರಹ್ಮ ರಥೋತ್ಸವದಲ್ಲಿ ಪಾಲ್ಗೊಂಡು ಈ ಸೇವಾ ಕಾರ್ಯಕ್ರಮದಲ್ಲಿ ಶ್ರೀ ಪುಷ್ಪಾಂಜಲಿ ನಾಟ್ಯಕಲಾ ಅಕಾಡೆಮಿಯವರಿಂದ ಶಾಸ್ತ್ರೀಯ ಹಾಗೂ ಜಾನಪದ ನೃತ್ಯ ವೈಭವ ವಿದ್ವಾನ್ KOLAR ರಮೇಶ್ ಅವರಿಂದ ನಡೆದಿದ್ದು, ಇಂತಹ ಕಾರ್ಯಕ್ರಮಗಳು ಹೀಗೆ ಮುಂದುವರಿಯಲಿ ಎಂದು ತಿಳಿಸಿದರು.
ಸರ್ ನಮಸ್ಕಾರ ಪ್ರಭಾಕರ್ ಸರ್.
ನಮಸ್ಕಾರ ಹೇಳಿ ಚಲಪತಿ ಅವರೇ.
ಸರ್, ಈಗ ನಿನ್ನೆ ಒಂದು ನಂಗ್ಲಿಯ ಒಂದು ಬ್ರಹ್ಮ ರಥೋತ್ಸವ ನಡೀತು. ಅದಕ್ಕೆ ಮುಖ್ಯ ಅತಿಥಿಗಳಾಗಿ ನಮ್ಮ ಅಯೋಧ್ಯೆಯ ಅರುಣ್ ಯೋಗಿರಾಜ್ ಅವರು ಕೂಡ ಬಂದಿದ್ರು.
ಓಕೆ ಓಕೆ,
ನೀವು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರಿ. ಹೇಗೆ, ಏನ್ ನಡೀತು, ಹೇಗಾಯ್ತು ಸರ್, ಹೆಂಗೆ ನಿಮ್ಮ ಮನಸ್ಸಿಗೆ ಏನಾಯ್ತು ಸರ್?
ಹೌದು. ಆಕ್ಚುಲಿ ಒಂದು ಅವತ್ತಿನ ದಿವಸ ಒಂದು ನಾವು ಒಂದು ಪುಣ್ಯ ಮಾಡಿದೀವಿ ಎಲ್ಲೋ ಒಂದ್ ಕಡೆ ಅನಿಸ್ತು. ಯಾಕಂತಂದ್ರೆ ಈ ಪ್ರಪಂಚನೇ ಆ ಅರುಣ್ ಯೋಗರಾಜ್ ಅವರು ಸೃಷ್ಟಿ ಮಾಡಿರ್ತಕ್ಕಂತ ಶಿಲ್ಪಿ, ಆ ಶಿಲ್ಪಿಯನ್ನು ಇವತ್ತು ಲಕ್ಷಾಂತರ ಜನ ದರ್ಶನ ಮಾಡಿಕೊಳ್ಳುವ ಭಾಗ್ಯ ನಮ್ಮ ಭಾರತ ದೇಶದವರಿಗೆ, ಇಡೀ ಪ್ರಪಂಚಾದ್ಯಂತ ಜನ, ಹಿಂದೂ ಜನರಿಗೆ ಸಿಕ್ಕಿದೆ ಅಂದ್ರೆ ಒಂದು ಅದ್ಭುತ. ಅದರಲ್ಲಿ ಎಷ್ಟೋ ಒಂದು ಯೋಗಿರಾಜನಂತವರ ಶಿಲ್ಪಿ ಕಲಾವಿದರು ಎಷ್ಟೋ ವಿಗ್ರಹಗಳನ್ನ ತಂದಿದ್ರು ಕೂಡ ಅದು ನಮ್ಮ ಕರ್ನಾಟಕದ ಭಾಗ್ಯ, ನಮ್ಮ ಕರ್ನಾಟಕದ ಮಣ್ಣಿನ ಮಗನಿಗೆ ಸಿಕ್ಕಿದೆ ಅಂದ್ರೆ ನಮ್ಮ ಕರ್ನಾಟಕದವರು ಕೂಡ ಒಂದು ಅದೃಷ್ಟವಂತರು ಅಂತ ನಾನು ಭಾವಿಸ್ತಾ ಇದ್ದೀನಿ. ಅಂತವರು ನಮ್ಮ ನಂಗ್ಲಿ ಅಂದ್ರೆ ನಮ್ಮೂರು ಅನ್ಕೋಬೇಕು, ನಮ್ ತಾಲೂಕು ನಮ್ಮೂರದು. ಇಲ್ಲಿಗೆ ಬರುವಾಗ ನಮ್ದು ಏನಾದ್ರೂ ಒಂದು ಇರ್ಬೇಕು ಅಂತ ಹೇಳ್ಬಿಟ್ಟು ನನಗ್ ಕೂಡ ಆ ಸ್ಥಳೀಯರು ಕಾಲ್ ಮಾಡಿ ನಿಮ್ದು ಒಂದ್ ಏನಾದ್ರೂ ನಾವು ಹಾಕ್ತೀವಿ ಅಂತಂದಾಗ ನೀವೇನಾದ್ರೂ ಹಾಕಿ, ಯೋಗರಾಜ್ ಅವ್ರು ಬರ್ತಾ ಇರೋದೇ ಒಂದು ನಮ್ಮ ಅದೃಷ್ಟ, ನಾನು ಪಾಲ್ಗೊಳ್ತೀನಿ ಅಂತ ಹೇಳ್ಬಿಟ್ಟು ನನ್ನ ಕೈಯಲ್ಲಾದಷ್ಟು ಸೇವೆ ಮಾಡಿ ನಾನು ಆ ಇದಕ್ಕೆ ಪಾಲ್ಗೊಂಡಿದ್ದೀನಿ.
ಸರ್, ಆ ಕಮಿಟಿಗೆ ನೀವು ಯಾವ ತರ ಧನ್ಯವಾದಗಳು ತಿಳಿಸ್ತೀರಾ? ಅಂದ್ರೆ ಎಲ್ಲಾ ಕಾರ್ಯಕ್ರಮಗಳು ತುಂಬಾ ಚೆನ್ನಾಗಿ ನಡೀತು, ಬ್ರಹ್ಮರಥೋತ್ಸವ ನಡೀತು, ಅನೇಕ ಜನರು ಇದ್ ಮಾಡಿದ್ರು, ನೀವು ವೇದಿಕೆ ಹಂಚ್ಕೊಂಡ್ರಿ, ದೇವರ ದರ್ಶನ ಮಾಡಿದ್ರಿ.
ಹೌದು ಹೌದು ಹೌದು.
ಆ ಬ್ರಹ್ಮರಥೋತ್ಸವ ಪಾಲ್ಗೊಂಡ್ರಿ. ಆ ಕಮಿಟಿಗೆ ಮತ್ತೆ ಎಲ್ಲ ಅವ್ರನ್ನ ಆಯ್ಕೆ ಮಾಡ್ಕೊಳ್ಳೋಂತ ಕಾರ್ಯಕ್ರಮಗಳಿರ್ಬೋದು, ಸುಸೂತ್ರವಾಗಿ ನಡ್ತಾ, ಅವ್ರಿಗೆ ಏನ್ ಹೇಳ್ತೀರಾ ಸರ್ ತಾವು?
ಮುಖ್ಯವಾಗಿ ಶ್ರೀ ಕೋದಂಡರಾಮಸ್ವಾಮಿ, ಶ್ರೀರಾಮನ ಅವತಾರ ಶ್ರೀ ಕೋದಂಡರಾಮಸ್ವಾಮಿ ನಂಗಲಿ ಟ್ರಸ್ಟ್ ಏನಿದೆಯೋ ಟ್ರಸ್ಟ್ನ ಮುಖ್ಯಸ್ಥರಾಗಿರ್ತಕ್ಕಂಥ ಶ್ರೀ ಶೇಷಾದ್ರಿ ಸರ್ ಅವ್ರಿಗೆ ಮತ್ತೆ ಅವರ ಟೀಮ್ ಎಲ್ಲರಿಗೂ ಕೂಡ ನಾನು ಪ್ರತ್ಯೇಕವಾಗಿ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತೀನಿ. ಯಾಕೆಂದ್ರೆ ಈ ಕೋಡ್ ಆಫ್ ಕಂಡಕ್ಟ್ ಇರೋ ಸಮಯದಲ್ಲಿ ಯಾರೇ ರಾಜಕೀಯ ವ್ಯಕ್ತಿಗಳು ಬಂದ್ ಮಾಡ್ಬೋದೋ ಮಾಡಬಾರ್ದೋ ಗೊತ್ತಿರ್ಲಿಲ್ಲ ನನ್ಗೆ. ಅವ್ರ ಥಾಟ್, ಅವ್ರ ಯೋಚನೆ ಯೋಗರಾಜ್ ಅವರನ್ನ ಕರ್ತರ್ಬೇಕು ಇದಕ್ಕೆ ಅಂತಂದು ಹೊಸದಾಗಿ ಹೊಸ ಸೃಷ್ಟಿ ಮಾಡಿಸಿದ್ದಾರೆ ನಂಗ್ಲಿಯಲ್ಲಿ. ಅದಕ್ಕೋಸ್ಕರ ಮಿಸ್ಟರ್ ಶೇಷಾದ್ರಿ ಸರ್ ಅವರ ಟೀಮ್ ಎಲ್ಲರಿಗೂ ಕೂಡ ನಾನು ಪ್ರತ್ಯೇಕವಾದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ರಾಮಚಂದ್ರನ ದಿವ್ಯ ಮೂರ್ತಿಯನ್ನ ನಮ್ಮೆಲ್ಲರಿಗೂ ದರ್ಶನ ಮಾಡಿಸುವ ಸೌಭಾಗ್ಯವನ್ನು ಪಡೆದ ಅರುಣ್ ಯೋಗಿರಾಜ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿ ಬ್ರಹ್ಮರಥಕ್ಕೆ ಚಾಲನೆಯನ್ನ ನೀಡಲು ಆಹ್ವಾನಿಸಿರುವ ಈ ಹಿನ್ನೆಲೆಯಲ್ಲಿ ಅರುಣ್ ಯೋಗಿರಾಜ್ ಅವರು ಈ ವೇದಿಕೆಯನ್ನು ಅಲಂಕರಿಸಿರುವುದರ ಔಚಿತ್ಯ, ಅದರ ಮಹಿಮೆ ಏನು ಅನ್ನೋದನ್ನು ಒಂದು ಎರಡು ಮೂರು ಮಾತುಗಳಲ್ಲಿ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅರುಣ್ ಯೋಗಿರಾಜ್ ಅವರ ಒಂದು ಯೂಟ್ಯೂಬ್ ವಿಡಿಯೋಗಳನ್ನು ನಾನು ಸಾಕಷ್ಟು ನೋಡಿ ಪ್ರಭಾವಿತನಾಗಿದ್ದೇನೆ. ಈ ಕಾರ್ಯಕ್ರಮದಲ್ಲಿ ಅನೇಕ ಮಂದಿ ಬಾಲಕರು ಮತ್ತು ಇತ್ತೀಚೆಗಷ್ಟೇ SSLC, PUC ಪರೀಕ್ಷಾ ಫಲಿತಾಂಶ ಬಂದಿರತಕ್ಕಂತಹ ಮಕ್ಕಳು, ಚುನಾವಣಾ ಪರ್ವ ಆಗಿರೋದ್ರಿಂದ ಇಲ್ಲಿರ್ತಕ್ಕಂತಹ ನಮ್ಮ ನಾಯಕರು ಎಲ್ಲರೂ ಅನೇಕ ಮಂದಿ ಸೇರಿದ್ದೀರಿ. ಎಲ್ಲರಿಗೂ ಶ್ರೀರಾಮನ ಸಂದೇಶ ಎಷ್ಟು ಔಚಿತ್ಯಪೂರ್ಣ ಅನ್ನೋದ ಮಾತನ್ನ ನಾನು ಒಂದೆರಡು ಮಾತುಗಳಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಶ್ರೀರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆಯನ್ನ ಮಾಡಿ ದಶರಥನನ್ನ ಮಾತು ತಪ್ಪಿದ ವ್ಯಕ್ತಿ ಆಗಬಾರದು ಅನ್ನುವ ಕಾರಣಕ್ಕಾಗಿ ತಾನು ಕಾಡಿಗೆ ಹೋಗಿ ವನವಾಸವನ್ನ ಮಾಡಿದ ಮೇಲೆ ಮತ್ತೆ ರಾಮರಾಜ್ಯವನ್ನು ಸ್ಥಾಪನೆ ಮಾಡಿದ ಮಹಾನ್ ಚಕ್ರವರ್ತಿ ಶ್ರೀ ರಾಮಚಂದ್ರ ಮಹಾಪ್ರಭು. ಅರುಣ್ ಯೋಗಿರಾಜ್ ಅವರು ಅನೇಕ ಯೂಟ್ಯೂಬ್ಗಳಲ್ಲಿ ಹೇಳ್ಕೊಂಡಿದ್ದಾರೆ, ನಾನು ಮಾಡಿದ ಯಾವುದೇ ಕೆಲಸವನ್ನ ನಮ್ಮ ತಂದೆ ನೀ ಇನ್ನೂ ಸರಿಯಾಗಿ ಮಾಡಬಹುದಿತ್ತು ಅಂತ ತಿದ್ದುತ್ತಾ ಇದ್ರು, ಈ ಕೆಲಸ ಇನ್ನಷ್ಟು ಚೆನ್ನಾಗಿ ಬಂದಿದ್ರೆ ಚೆನ್ನಾಗಿತ್ತು ಅನ್ನುವ ಮಾತನ್ನ ಆಡ್ತಾ ಇದ್ರು ಅನ್ನುವ ಮಾತು ಅವರ ಬಾಯಲ್ಲೇ ನಾನು ಅವರ ಯೂಟ್ಯೂಬ್ ವಿಡಿಯೋಗಳಲ್ಲಿ ಕೇಳಿದ್ದೇನೆ. ಇವತ್ತು ನಮ್ಮ ಮಕ್ಕಳಿಗೆ, ನಮ್ಮ ಬಾಲಕರಿಗೆ ಏನು ಒಂದು ಸಂದೇಶ ಅಂದ್ರೆ, ಯಾರು ತಂದೆ ತಾಯಿಯ ಮಾತುಗಳನ್ನ ಕೇಳ್ತಾರೆ ಅವರು ಅರುಣ್ ಯೋಗಿರಾಜಷ್ಟು ವಿಶ್ವವಿಖ್ಯಾತರಾಗ್ತಾರೆ. ಯಾರು ತಂದೆ ತಾಯಿಗಳು ನಾವು ಮಾಡಿದ ಕೆಲಸವನ್ನ ಮನಸಾರೆ ಒಪ್ಪದೇ ಇದ್ದರೂ ಒಪ್ಪಿದ್ದರೂ ಅದನ್ನು ಒಪ್ಪಿದಂತೆ ತೋರ್ಪಡಿಸದೇ ಇದ್ದು ನಮ್ಮ ಹಿತವನ್ನ ಇನ್ನಷ್ಟು ಹೆಚ್ಚು ಎತ್ತರಕ್ಕೆ ಬೆಳೆಸಲಿಕ್ಕೆ ಹಾತೊರೆಯುತ್ತಾ ಇರ್ತಾರೆ. ಅವರ ಮೇಲೆ ನಾವು ಮನಸ್ತಾಪ ಪಡದಂತೆ ನಮ್ಮ ತಂದೆ ತಾಯಿಯನ್ನ ಮತ್ತಷ್ಟು ಸಂತೋಷಗೊಳಿಸಬೇಕು ಅನ್ನುವ ನಿಟ್ಟಿನಲ್ಲಿ ನಾವು ಯಾವಾಗ ಕಾರ್ಯಪ್ರವೃತ್ತರಾಗ್ತೇವೆ, ನಾವು ಇಷ್ಟು ಎತ್ತರಕ್ಕೆ ಬೆಳೀತೇವೆ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.